Hi friend, cutest ಚಾನಲಿಗೆ ಸ್ವಾಗತ. ಇವತ್ತು ನಾವು ಬೂತಾಯಿ ಸಾಂಬಾರು ಹೆಂಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕೆ ಬೇಕಾದಂಥ ಸಾಮಗ್ರಿಗಳು ಒಂದು ಹತ್ತರಿಂದ ಹನ್ನೆರಡು ಬೂತಾಯಿ ಈ ಥರ ಸಣ್ಣಗೆ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಳ್ಬೇಕು. ನಂತರ ಐದು ಸಣ್ಣ ಸಣ್ಣ ಒಣಮೆಣಸು, ನಂತರ ಒಂದು ಏಳರಿಂದ ಜುಮ್ಮನಕಾಯಿ, ಒಂದು ಸಣ್ಣ ಶುಂಠಿ, ನಂತರ ಟೀ ಸ್ಪೂನಷ್ಟು ಸೋಂಪು, ಮಾವಿನಕಾಯಿ ಇದನ್ನು ಸಣ್ಣಗೆ ಕಚ್ ಹೆಚ್ಚಿಟ್ಕೊಳ್ಬೇಕು. ಒಂದು ಹಸಿಮೆಣಸು ಈ ಥರ ಸಿದಿಟ್ಕೊಳ್ಬೇಕು. ಮೆಣಸಿನಕಾಳು ಒಂದೂವರೆ ಚಮಚದಷ್ಟು, ಒಂದು ಚಮಚದಷ್ಟು ಒಂದು ಚಮಚದಷ್ಟು ಜೀರಿಗೆ, ನಂತರ ಎರಡು ಚಮಚದಷ್ಟು ಕೊತ್ತಂಬರಿ ಬೀಜ, ನಂತರ ಒಂದು ಚಮಚದಷ್ಟು ಅರಿಶಿಣ ಹುಡಿ, ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲು ಕಾಯಿನ ಅದಕ್ಕೆ ಹಾಕಬೇಕು. ನಂತರ ಮೆಣಸಿನಕಾಳು ನಾನು ಹೇಳಿದ್ನಲ್ಲ, ಒಂದೂವರೆ ಟೇಬಲ್ ಸ್ಪೂನಷ್ಟು ಮೆಣಸಿನಕಾಳು, ಕೊತ್ತು ಜೀರಿಗೆ ಒಂದು ಚಮಚ, ಆಮೇಲೆ ಒಂದೆರಡು ಚಮಚದಷ್ಟು ಕೊತ್ತಂಬರಿ ಬೀಜ, ನಂತರ ಅರಿಶಿಣ ಹುಡಿ, ಆಮೇಲೆ ಒಣಮೆಣಸು ಒಂದು ಹದಿನೈದು ಅಷ್ಟು ಒಣಮೆಣಸು, ಒಂದು ಚಮಚದಷ್ಟು ಜೀರಿಗೆ, ಬಡೆಸೊಪ್ಪು ಒಂದು ಚಮಚದಷ್ಟು ಬಡೆಸೊಪ್ಪು, ಇದನ್ನೆಲ್ಲ ಹಾಕಿ ಚಂದ ಮಾಡಿ ಹರ್ಕೊಳ್ಬೇಕು. ಈ ರೀತಿ ಮಸಾಲೆನ ಗಂಧವಾಗಿ ಹರ್ಕೊಳ್ಬೇಕು. ಈ ರೀತಿ ಚಂದ ಮಾಡಿ ನುಣ್ಣಗೆ ಹರ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಅದಕ್ಕೆ ಈ ರೀತಿ ತೆಳುವಾಗಿ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ನಾವು ಬೆಳ್ಳುಳ್ಳಿ ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಸಣ್ಣ ಜಜ್ಕೊಳ್ಬೇಕು, ಅದನ್ನು ಹಾಕಿದ್ವಿ. ನಂತರ ಶುಂಠಿ ಜಜ್ಜಿ ಜಜ್ಜಿಟ್ಕೊಂಡಿದ್ವಿ. ನಂತರ ಇದಕ್ಕೆ ಮಾವಿನಕಾಯಿ ನಾವು ಸಣ್ಣದಾಗಿ ಕೊಚ್ಚಿಟ್ಕೊಂಡಂಥ ಮಾವಿನಕಾಯಿ ಒಂದು ಮಾವಿನಕಾಯಿ ಹಾಕಿದ್ದೀನಿ. ಒಂದು ಹಸಿಮೆಣಸು ಸಿಡಿದಿಟ್ಕೊಂಡದ್ದು ಹಾಕಬೇಕು. ಅಷ್ಟು ಮಾವಿನಕಾಯಿನ ಒಂದು ಮಾವಿನಕಾಯಿನ ಹಾಕಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಒಂದು ಒಂದೂವರೆ ಚಮಚದಷ್ಟು ಒಂದು ಚಮಚದಷ್ಟು ಉಪ್ಪು ಹಾಕಿದ್ದೀನಿ. ಯಾಕಂದರೆ ಅಂದರೆ ನಾವು ಮೀನಿಗೆ ಉಪ್ಪು ಹಾಕಿರೋದ್ರಿಂದ ಮೊದಲೇ ಮೀನಿಗೆ ಉಪ್ಪು ಹಾಕಿ ಕಲಸಿಟ್ಕೊಂಡಿದ್ವಿ, ಹಾಗಾಗಿ ಮಸಾಲೆಗೆ ನಾವು ಹೆಚ್ಚು ಉಪ್ಪು ಹಾಕೋದಿಲ್ಲ. ಈಗ ಇದನ್ನು ನಾವು ಗ್ಯಾಸ್ ಮೇಲಿಟ್ಟು ಕುದಿ ಬರಿಸ್ಬೇಕು. ಗ್ಯಾಸ್ ಹಚ್ಚಿ ಈಗ ಇಡಬೇಕು. ಮಸಾಲೆ ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡಬೇಕು. ಕುದಿ ಬಂದ ನಂತರ ಈಗ ನಾವು ಕೊಚ್ಚಿಟ್ಕೊಂಡಿದ್ದೀವಲ್ಲ ಸಣ್ಣದಾಗಿ ಆ ಬೈಂಗಿನ ಬೂತಾಯಿ ಬೂತಾಯಿ ಆ ಬೂತಾಯಿನ ಈಗ ಹಾಕಬೇಕು. ನಾವು ಇದಕ್ಕೆ ಬೈಂಗೆ ಅಂತೀವಿ, ಬೂತಾಯಿನೂ ಹೌದು. ಇದನ್ನು ಹಾಕಿ ಈಗ ಚೆನ್ನಾಗಿ ಉಪ್ಪು ಹಾಕಿ ನಾವು ಕಲಸಿಟ್ಟಿದ್ವಿ ಮೊದಲು ಮೀನಿಗೆ. ಆ ಮೀನನ್ನು ಹಾಕಿ ಫಸ್ಟ್ ಸಲ ಮಾತ್ರ ಸೌಂಟಲ್ಲಿ ಹಾಕಿ ಇದನ್ನು ಕಲಸೋದು ಕುದಿ ಬರೋಕ್ಕಿಂತ ಮುಂಚೆ. ಈ ಥರ ಚೆನ್ನಾಗಿ ಕಲಸಿ ಸಣ್ಣ ಉರಿಲಿಟ್ಟು ಇದನ್ನು ಕುದಿ ಬರಿಸ್ಬೇಕು. ನೋಡಿ, ಈಗ ಈ ಸಾರು ಕುದಿ ಬಂತು. ಈ ರೀತಿ ಬೂತಾಯಿ ಸಾರನ್ನ ಕುದಿ ಬರಿಸ್ಬೇಕು. ಈಗ ರುಚಿ ರುಚಿಯಾದಂತಹ ಬೂತಾಯಿ ಸಾಂಬಾರು ರೆಡಿಯಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ.